Hi, hello, ನಮಸ್ಕಾರ, welcome back to CarTech Kannada. So actually B Y D ಕಾರ್ನ ರಿವ್ಯೂ ನಾವು Yelahanka ದಲ್ಲಿರುವಂಥ P P S ಡೀಲರ್ಶಿಪ್ಗೆ ಹೋಗಬೇಕಾಗಿತ್ತು. ಬಟ್ ನಮ್ಮ Ajay sir with Seal and Atto three ತುಮಕೂರಿಗೆ ಆಟೋ ಎಕ್ಸ್ಪೋಗೆ ಬಂದಿದ್ದಾರೆ. ಸೊ ಇಲ್ಲೇ ರಿವ್ಯೂ ಮಾಡಬೇಡ ಅಂತ ಅದು ಕೂಡ ಅಜಯ್ ಸರ್ ಕೈಲೇ ಎಕ್ಸ್ಪ್ಲೈನ್ ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ಅವ್ರು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂದರೆ, ನೀವು ಕಾರಿಗೆ ಫ್ಯಾನ್ ಆಗ್ತೀರಾ ಇಲ್ವೋ ಅಂತ, ಅವ್ರು ಹೇಳೋ ಟೋನಿಗೆ, ಅವ್ರು ಹೇಳೋ ಫೀಚರ್ಸಿಗೆ ನಿಜವಾಗ್ಲೂ ಫ್ಯಾನ್ ಆಗ್ಬಿಡ್ತೀರಾ. So hi sir,
ಗಾಡಿಗೆ ಫ್ಯಾನ್ ಆದ್ರೆ ಸಾಕು ಇವಾಗ ನಮಗೆ.
welcome to CarTech Kannada sir.
Thank you, thank you.
Sir, ಈಗ ನಮಗೆ seal ಬಗ್ಗೆ ಆ್ಯಂಡ್ ಆಟೋ ತ್ರೀ ಬಗ್ಗೆ ಇನ್ ಡೀಟೇಲ್ ಅಲ್ಲಿದ್ರು ಬೇಸಿಕ್ ಆಗಿ ಒಂದು ನಮ್ಮ ವ್ಯೂವರ್ಸಿಗೆ, ಆ್ಯಕ್ಚುಲಿ ನನಗೆ ಗೊತ್ತಿದೆ ಸರ್, ನೀವು ಹೇಳಿದ್ರಿ ಡಿಜಿಟಲ್ ಥ್ರೂ ನಾವು ತುಂಬ ಮಾರ್ಕೆಟಿಂಗ್ ಮಾಡ್ತೀವಿ ಅಂತ.
ಖಂಡಿತ.
ಬಟ್ ತುಂಬ ಅಂದರೆ ಅರ್ಬನ್ ಸೈಡ್, ಅಂದರೆ ಸಬ್ ಅರ್ಬನ್ ಸೈಡ್ ಬಂದರೆ ಇನ್ನೂ ಬಿ ವೈ ಡಿದು ಅಷ್ಟೊಂದು ಗೊತ್ತಿಲ್ಲ ಜನಗಳಿಗೆ.
ಹೌದು
ಸೊ ನನಗೂ ತುಂಬ ಆಸೆ ಇತ್ತು ಒಂದು ಬಿ ವೈ ಡಿ ಕಾರ್ನ ರಿವ್ಯೂ ಮಾಡಬೇಕು ಅಂತ. ಬಟ್ ಈ ಥರ ಚಾನ್ಸ್ ಸಿಗುತ್ತೆ, ಅದು ನಮ್ಮ ತುಮಕೂರಿಗೆ ಗಾಡಿಗಳು ಬರುತ್ತೆ ಅಂದರೆ ಖುಷಿ ಆಯಿತು.
ಹೌದು
ಸರ್, ನಿಮಗೆ ಮೈಕ್ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. So please continue sir.
Thank you, thank you, thank you so much. ನಮಸ್ಕಾರ ಎಲ್ಲರಿಗೂ. B Y D India, B Y D company ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇದು world number one electric vehicle company. ಇದು ನಂಬರ್ ಒನ್ ಆಗಿರೋ ಉದ್ದೇಶ ಏನು ಅಂದ್ರೆ, ಇದ್ರದ್ದು battery technology. B Y D company first start ಮಾಡಿದ್ದು ಬ್ಯಾಟ್ರಿ ಟೆಕ್ನಾಲಜಿಯಿಂದಾನೆ. ಇದನ್ನ ನಾವು ಬ್ಲೇಡ್ ಬ್ಯಾಟ್ರಿ ಟೆಕ್ನಾಲಜಿ ಅಂತ ಹೇಳ್ತೀವಿ. ಈ ಟೆಕ್ನಾಲಜಿ ವರ್ಲ್ಡ್ ಅಲ್ಲಿ ಬೇರೆ ಯಾವುದೇ ಕಂಪನಿ ಕೂಡ ಇಲ್ಲ. ಸೊ ನಮ್ದು ಈ ಟೆಕ್ನಾಲಜಿ ಏನಂತ ಹೇಳಿದ್ರೆ, ಮೆಟಲ್ ಸೆಲ್ಸ್, ಮೆಟಲ್ ಸ್ಟ್ರಿಪ್ಸ್ ಇಂದಾಗಿ ನಾವು ಬ್ಯಾಟ್ರಿ ಪ್ಯಾಕ್ ಮಾಡ್ತೀವಿ. ಎಕ್ಸ್ಕ್ಲೂಸಿವ್ ಇ ವಿ ಕಾರ್ಸ್. ಬೇರೆ ಕಂಪನಿಗಳ ತರ ನಮ್ದು ರೆಗ್ಯುಲರ್ I C platform ನ ತೆಗೆದ್ಬಿಟ್ಟು ಇ ವಿ ಕಾರ್ಸ್ ಮಾಡೋದಲ್ಲ. ನಮ್ದು ಎಕ್ಸ್ಕ್ಲೂಸಿವ್ ಇ ವಿ ಕಾರ್ಸ್ ಆದ್ರಿಂದ ನಮ್ದು most safest, most reliable and most technically sound vehicles B Y D cars ಅಲ್ಲಿ ಬರೋದು. ಇವತ್ತು ಫಸ್ಟ್ ಟೈಮ್ ನಾವು ತುಮಕೂರು ಆಟೋ ಎಕ್ಸ್ಪೋ ಕೂಡ ಬಂದಿದೀವಿ. ಎಲ್ಲರಿಗೂ ಕೂಡ ನಾವು ಇಲ್ಲಿ first hand touch and feel experience ಕೊಡಬೇಕು ಅನ್ನೋ ಉದ್ದೇಶದಿಂದಾಗೆ ನಮ್ಗೆ ಎರಡು ಗಾಡಿ ತಂದಿದೀವಿ ಇಲ್ಲಿ. seal ಇದೆ, atto 3 ಇದೆ. seal ಬಂದು ಫಸ್ಟ್ ಹೇಳ್ತೀನಿ ನಿಮಗೆ. Seal is the latest offering from B Y D into the Indian market. ಈ ಕಾರ್ ಬಂದು completely built unit. The first look of the Seal ನಿಮ್ಗೆ ಹೇಗೆ ಅನ್ಸುತ್ತೆ? seal ನೋಡೋಕೋದ್ರೆ ನಿಮ್ಗೆ seal ಆಕ್ಚುಲ್ ಅನಿಮಲ್ ನೋಡಿರ್ತೀರ ನೀವು, it's a mammal. ನಿಮ್ಗೆ ನೀರಲ್ಲಿ ಓಡಾಡೋ seal, ಅದೇ ಡಿಸೈನ್ ಇನ್ಸ್ಪೈರ್ ಆಗಿ ಈ ಗಾಡಿನೂ ಕೂಡ ಮಾಡಿರೋದು. ಸೊ ಇದು ಕಂಪ್ಲೀಟ್ಲಿ ಬಿಲ್ಟ್ ಯೂನಿಟ್ ಆದ್ರಿಂದ ಡೈರೆಕ್ಟ್ ಇಂಪೋರ್ಟ್ ಆಗ್ತಾ ಇರೋದು ಗಾಡಿ. ಇಲ್ಲಿ ಯಾವುದೇ ಮ್ಯಾನ್ ತರ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ. ಹಾಗಾಗಿ ನಿಮ್ಗೆ ಯಾವುದೇ ತರ ಕಾಂಪ್ರಮೈಸ್ ಇಲ್ಲ. ಸೇಫ್ಟಿ ಇಲ್ಲಾಗ್ಲಿ, ಟೆಕ್ನಾಲಜಿ ಇಲ್ಲಾಗ್ಲಿ, ಎಲ್ಲದರಲ್ಲೂ ಕೂಡ it is five star rated vehicle. ನಿಮ್ಮ ಮುಂದೆಗಡೆ ಶೇಪ್ ಇಂದ ಹಿಡಿದು ನೋಡಿದ್ರು ಕೋಎಫಿಷಿಯಂಟ್ ಆಫ್ ಡ್ರ್ಯಾಗ್ ಅಂತ ಹೇಳ್ತೀವಿ ನಾವು, ಆ performance is absolutely stunner in the vehicle. ಈ ಗಾಡಿಲಿ ನಿಮ್ಗೆ ಮೂರು ವೇರಿಯಂಟ್ ಬರುತ್ತೆ. ಫಸ್ಟ್ ವೇರಿಯಂಟ್ ಡೈನಮಿಕ್ ವೇರಿಯಂಟ್ ಅಂತ ಹೇಳ್ಬಿಟ್ಟು ಸಿಕ್ಸ್ಟಿ ಕಿಲೋವ್ಯಾಟ್ ಬ್ಯಾಟ್ರಿ ಪ್ಯಾಕ್ ಬರುತ್ತೆ. ರೇಂಜ್ ಬಂದ್ಬಿಟ್ಟು ನಿಮ್ಗೆ ಅದರಲ್ಲಿ five hundred and ten kilometers ಬರುತ್ತೆ ಒನ್ ಚಾರ್ಜ್ ಅಲ್ಲಿ, ಟೆಸ್ಟೆಡ್ ರೇಂಜ್. ಸೆಕೆಂಡ್ ವೇರಿಯಂಟ್ ಬಂದು ಪ್ರೀಮಿಯಂ ಅಂತ ಹೇಳ್ಬಿಟ್ಟು eighty two point five kilowatt battery ಬರುತ್ತೆ. ಇದು ನಿಮಗೆ range six hundred and fifty kilometers range ಬರುತ್ತೆ. Third top end model eighty two point five kilowatt ಬ್ಯಾಟ್ರಿನೇ with four wheel drive option ಬರುತ್ತೆ ನಿಮಗೆ. ಅದು ನಿಮಗೆ five hundred and eighty kilometers range ಬರುತ್ತೆ ನಿಮಗೆ.
ಸೊ ಇದೇ ನೀವು ಸಿಡನ್ ಈ ಕಡೆ ಸೈಡ್ ಆಂಗಲ್ ಇಂದ ಡಿಸೈನ್ ನೋಡಕ್ ಹೋದ್ರು ಕೂಡ ನಿಮ್ಗೆ ಆ ಸ್ಪೋರ್ಟ್ಸ್ ಕಾರ್ ಏನಿದೆ ಅದೇ ಸ್ಪೋರ್ಟ್ಸ್ ಕಾರ್ ಅಲ್ಲಿ ನಿಮ್ಗೆ ಸಿಡಾನ್ ಕಾರಿ ಬಿಟ್ಟಿದ್ದಾರೆ. So this is very much in competition with B M W, Mercedes, Audi. ಇದೇ ಕಾಂಪಿಟೇಷನ್ ಅಲ್ಲೇ ಅಲ್ಲಿ ಬರುತ್ತೆ ನಿಮ್ಗೆ. ಸಿಡಾನ್ ಅಂದ್ರೆ ನಿಮ್ಗೆಲ್ಲ ಗೊತ್ತು, ಲೋ ಸೀಟಿಂಗ್ ವೆಹಿಕಲ್. ಹಾಗಾಗಿ ನಿಮ್ಗೆ ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ ಬರುತ್ತೆ. ಬಟ್ ಇವಾಗವರೆಗೂ ನಾವು ಆಲ್ಮೋಸ್ಟ್ ಒಂದು ಹದಿನಾರು ಹದಿನೇಳು ಸಾವಿರ ಕಿಲೋಮೀಟರ್ ಓಡಿಸಿದ್ವಿ, ಎಲ್ಲೂ ಕೂಡ ಟಚ್ ಆಗಿರೋ ಇದೇ ಇಲ್ಲ ನಮ್ಗೆ. ಯಾಕಂದ್ರೆ ಅದೇ ತರ ಡಿಸೈನ್ ಮಾಡಿ ಟಚ್ ಆಗದೆ ತರದ ನಿಮ್ಗೆ ಡಿಸೈನ್ ಮಾಡಿದ್ದಾರೆ ವೆಹಿಕಲ್. ಒಳಗಡೆ ನೋಡೋಣ ಬನ್ನಿ ಈಗ. ಓಕೆ, ಸಿ ಒಳಗಡೆ ನಿಮ್ಗೆ ಎಂಟರ್ ಆಗ್ತಿದ್ದಂಗೆನೆ ನಿಮ್ಗೆ ಇದೊಂಥರ ನಿಮ್ಗೆ ಕಾಕ್ಪಿಟ್ ಫೀಲಿಂಗ್ ಬರುತ್ತೆ ನಿಮ್ಗೆ. ಈ ಸೀಟ್ಸ್ ಕೂಡ ನಿಮ್ಗೆ ವೆಂಟಿಲೇಟೆಡ್ ಸೀಟ್ಸ್ ಬರುತ್ತೆ. ಫ್ರಂಟ್ ಎರಡು ಟ್ವೆಲ್ವ್ ವೇ ಅಡ್ಜಸ್ಟಬಲ್ ಸೀಟ್ಸ್ ಕೂಡ ಬರುತ್ತೆ, ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಬರುತ್ತೆ ನಿಮ್ಗೆ. ನಿಮ್ಗೆ ಇಲ್ಲಿ ಮಲ್ಟಿ ಇನ್ಫಾರ್ಮೇಶನ್ ಡಿಸ್ಪ್ಲೇ ಬರುತ್ತೆ. ಮಲ್ಟಿ ಇನ್ಫಾರ್ಮೇಶನ್ ಡಿಸ್ಪ್ಲೇ ಅಂದ್ರೆ ನಿಮ್ಗೆ ಅದರಲ್ಲಿ ಬರೀ ಸ್ಟ್ಯಾಟಿಸ್ಟಿಕ್ಸ್ ಕಾಣುತ್ತಷ್ಟೇ. ಎಷ್ಟು ಬ್ಯಾಟ್ರಿ ರೇಂಜ್ ಇದೆ, ಎಷ್ಟು ರೇಂಜ್ ಹೋಗ್ಬೋದು, ಪರ್ಸೆಂಟೇಜ್ ಎಷ್ಟಿದೆ, ಸ್ಪೀಡ್ ಎಷ್ಟು ಹೋಗ್ತಾ ಇದೀವಿ, ಎಷ್ಟು ಕಿಲೋವ್ಯಾಟ್ ಯೂಸ್ ಮಾಡ್ತಾ ಇದೀವಿ, ಸೀಟ್ ಬೆಲ್ಟ್ ರಿಮೈಂಡರ್ಸ್ ಇದೆಲ್ಲ ಬರುತ್ತೆ. ಬಟ್ ಎಲ್ಲ ಕಂಟ್ರೋಲ್ಸ್ ಕೂಡ ಆ ಮ್ಯೂಸಿಕ್ ಸಿಸ್ಟಮ್ ಅಲ್ಲೇ ಇರೋದು. ಆ twelve point seven music system ಇದೆಲ್ಲ, ಇಂಚ್ ಮ್ಯೂಸಿಕ್ ಸಿಸ್ಟಮ್, ಅದು ನಿಮಗೆ ಎಲೆಕ್ಟ್ರಿಕಲಿ ರೊಟೇಟಬಲ್ ಸ್ಕ್ರೀನ್ ನಿಮಗೆ ನೋಡಿ ಇಲ್ಲಿ ಇದು ಎಲೆಕ್ಟ್ರಿಕಲಿ ರೊಟೇಟಬಲ್. ಈ ತರ ಸಿಸ್ಟಮ್ ಕೂಡ ನಿಮಗೆ ಯಾವುದೇ ಕಂಪನಿಲೂ ಕೂಡ ಈ ತರ ಸಿಸ್ಟಮ್ ಬರಲ್ಲ ನಿಮಗೆ. This is more of a luxury feeling ಬರುತ್ತೆ ನಿಮಗೆ with a very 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 competitive price bracket. So price bracket ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ ಫಸ್ಟ್ ಮಾಡೆಲ್ ನಿಮಗೆ ಫಾರ್ಟಿ ಏಟ್ ಲ್ಯಾಕ್ಸ್ ಆಗುತ್ತೆ ಆನ್ ರೋಡ್. ಪ್ರೀಮಿಯಂ ವರ್ಷನ್ ನಿಮಗೆ ಫಿಫ್ಟಿ ಫೋರ್ ಲ್ಯಾಕ್ಸ್ ಆಗುತ್ತೆ. ಟಾಪ್ ಎಂಡ್ ವರ್ಷನ್ ಬಂದು ಸಿಕ್ಸ್ಟಿ ತ್ರೀ ಲ್ಯಾಕ್ಸ್ ಆಗುತ್ತೆ ನಿಮ್ಗೆ ಆನ್ ರೋಡ್. ಸೊ ಹಿಂದೆ ರೇರ್ ಸೀಟ್ ಅಲ್ಲೂ ನೋಡಕ್ ಹೋದ್ರೆ ಹಿಂದೆಗಡೆ ಸ್ಪೇಸು ಕೂಡ ಎಷ್ಟು ಕಂಫರ್ಟಬಲ್ ಆಗಿರುತ್ತೆ. ಫೈವ್ ಮೆಂಬರ್ಸ್ ಈಸಿಯಾಗಿ ಹೋಗ್ಬೋದು ನಿಮ್ಗೆ. ನೋಡಿ ಮಧ್ಯದಲ್ಲೂ ಕೂಡ ನಿಮ್ಗೆ ಯಾವುದೇ ಲಂಪ್ ಕೂಡ ಬರಲ್ಲ. ಹಾಗಾಗಿ ಮಧ್ಯ ಕುತ್ಕೊಳ್ಳೋ ಪರ್ಸನ್ ಕೂಡ ಕಂಫರ್ಟಬಲ್ ಆಗಿ ಕುತ್ಕೋಬಹುದು ಲಾಂಗ್ ಡ್ರೈವ್ಸ್ಗೆಲ್ಲ ಹೋದಾಗ. Dear rear A C vents ಕೂಡ ಇದೆ. ಮತ್ತೆ ಇನ್ನೊಂದು ಸ್ಪೆಷಲ್ ಫೀಚರ್ ಅಂದ್ರೆ it has got a moon roof, complete moon roof ಇದೆ ವೆಹಿಕಲ್ ಅಲ್ಲಿ. ಇದಕ್ಕೆ ನಿಮ್ಗೆ ಒಂದು ಮ್ಯಾನ್ಯಲ್ ಕರ್ಟನ್ ಕೂಡ ಕೊಡ್ತೀವಿ. ನಿಮ್ಗೆ ಜಾಸ್ತಿ ಬಿಸಿ ಇದ್ರೆ ಮ್ಯಾನ್ಯಲ್ ಕರ್ಟನ್ ಹಾಕೋಬಹುದು ನೀವು. Otherwise it has got a wonderful panoramic view of the sky. ಏನ್ ಸೊ ಹಿಂದೆಗಡೆ ಬಂದು ನೋಡಿದ್ರೆ ನಿಮ್ಗೆ it has got a four hundred litres of boot space ಇದೆ ನಿಮ್ಗೆ. Four hundred plus fifty plus fifty ಅಂತೀವಿ ನಾವು. ಇದು four hundred litres actual boot space. ಇಲ್ಲಿ ನಿಮ್ಗೆ ಇನ್ನೊಂದು ಫಿಫ್ಟಿ ಲೀಟರ್ಸ್ ಬೂಟ್ ಸ್ಪೇಸ್ ಸಿಗುತ್ತೆ additional. Okay, this it is electrically adjustable tail gate again. ನೀವು ಯಾವುದೇ ತರ ತಿಂಜನ್ ತಗೊಳ್ಳೋದಿಲ್ಲ, ಒಂದು ಬಟನ್ ಹತ್ರ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ, ಆಟೋಮೆಟಿಕ್ ಆಗಿ ಬರುತ್ತೆ. ಟಾಪ್ ಎಂಡ್ ಮಾಡಲ್ದು ಮೇನ್ ಫೀಚರ್ ಅಂತ ಹೇಳಿದ್ರೆ ನಿಮ್ಗೆ ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿ ನೀವು ತ್ರೀ ಪಾಯಿಂಟ್ ಏಟ್ ಸೆಕೆಂಡ್ಸ್ ಅಂತ ಬರ್ದಿದೆ. ಏನಂತ ಕೇಳ್ಬೋದು ನೀವು three point eight seconds? It has got a record of doing zero to hundred in just three point eight seconds, which is one of the fastest cars in the world. ನಿಮ್ಗೆ ಯಾವ ಪೆಟ್ರೋಲ್ ಕಾರು ಡೀಸೆಲ್ ಕಾರು ಇಷ್ಟೊಂದು ರೇಂಜ್ ಬರಲ್ಲ. ಆ ತರ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ವೆಹಿಕಲ್ ಇದು. ಈ ಲೈಟ್ಸ್ ಕೂಡ ನೋಡಿದ್ರೆ ನಿಮ್ಗೆ ಅಷ್ಟೇ, ನಿಮ್ಗೆ ಒಂಥರ ಜ್ಯುವೆಲಿಶ್ ಡಿಸೈನ್ ಕೂಡ ಲೈಟ್ಸ್ ಇದೆ ನಿಮ್ಗೆ. ಆ ಇಂಡಿಕೇಟರ್ಸ್ ಆಗಲಿ, ನಿಮ್ಗೆ ರೆಡ್ ಲೈಟ್ ಅಲ್ಲಿ ಟೈಲ್ ಲ್ಯಾಂಪ್ಸ್ ಆಗಲಿ, ಆ ಜ್ಯುವೆಲ್ ಥೀಮ್ಡ್ ಡಿಸೈನ್ ಬರುತ್ತೆ. It is continuous ಆಗಿದೆ, ಫುಲ್ ಬಾಡಿ ಕನೆಕ್ಟ್ ಆಗಿದೆ ನಿಮ್ಗೆ ಟೈಲ್ ಲ್ಯಾಂಪ್ಸ್ ಕೂಡ.
ಟಾಪ್ ಎಂಡ್ ಮಾಡಲ್ ಅಲ್ಲಿ ನಿಮಗೆ ಫೋರ್ ವೀಲ್ ಡ್ರೈವ್ ಬರೋದ್ರಿಂದ ಎ ಡಬ್ಲ್ಯೂ ಡಿ ಆಪ್ಷನ್ ಅಂತ ಕೊಡ್ತೀವಿ ನಾವು ಟಾಪ್ ಎಂಡ್ ಮಾಡಲ್ ಅಲ್ಲಿ ನಿಮಗೆ. ನಿಮಗೆ ರೇರ್ ಸ್ಕಿಡ್ಸ್ ಪ್ಲೇಟು ಅಷ್ಟೇ. ಈ ತರ ಡಿಸೈನ್ ಹೆಂಗ್ ಮಾಡಿದ್ದಾರೆ ಅಂದ್ರೆ it is a sports exhaust feeling. ನಿಮಗೆ ಆ ಸ್ಪೋರ್ಟ್ಸ್ ಕಾರ್ಸ್ ಎಲ್ಲ ನೋಡಿರ್ತೀರ, ನಿಮಗೆ ರೇರ್ ಸ್ಪಾಯ್ಲರ್ ಎಲ್ಲ ಕೊಟ್ಟಿರೋದು, ಅದೇ ತರ ಇದು ಸ್ಪ್ಲಿಟ್ ಡೌನ್ ಸ್ಪಾಯ್ಲರ್ಸ್ ಅಂತ ನಾವು ಹೇಳೋದು ಇದರಲ್ಲಿ. So overall design, if I have to tell you, it is the sports sedan with very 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 competitive price bracket in the Indian market. ಇನ್ನೊಂದು ಗಾಡಿ ಇದೆ ನಮ್ದು ಇಲ್ಲಿ ಆಟೋ ತ್ರೀ ಅಂತ ಹೇಳ್ಬಿಟ್ಟು. Atto three again it was the first born sporty S U V to the Indian market. Indian ಮಾರ್ಕೆಟ್ಗೆ ಇದೇ ಫಸ್ಟ್ ವೆಹಿಕಲ್ ಫುಲ್ಲಿ ಎಲೆಕ್ಟ್ರಿಕ್ ಬಂದಿರೋದು ನಿಮ್ಗೆ. ಯಾಕೆಂದ್ರೆ ಬೇರೆ ಗಾಡಿಗಳೆಲ್ಲ ಬಂದಿರ್ಬೋದು ಅಂತೀರಾ ನೀವು, ನೆಕ್ಸಾನ್ ಆಗಲಿ ಎಂ ಜಿ ಆಗಲಿ, ಬಟ್ ಅದೆಲ್ಲ ಎಕ್ಸ್ಕ್ಲೂಸಿವ್ ಇ ವಿ ಅಲ್ಲ, ಅದನ್ನ I C vehicle ನ ಕನ್ವರ್ಟ್ ಮಾಡಿರೋದು ಇ ವಿ ವೆಹಿಕಲ್ಗೆ. This is the only pure electric vehicle ಬಂದಿರೋದು ನಿಮ್ಗೆ. ಇದರಲ್ಲಿ ನಿಮ್ಗೆ ಇರೋದು ಒಂದೇ ಒಂದು ವೇರಿಯಂಟ್, ಆಟೋ ತ್ರೀ ಅನ್ನೋದು ಅಷ್ಟೇ ವೇರಿಯಂಟ್ ಇರೋದು. It comes with sixty kilowatt battery pack in it, five hundred and twenty one kilometers range ಬರುತ್ತೆ ನಿಮ್ಗೆ ಇದರಲ್ಲಿ. ನಿಮ್ಗೆ ಏನು ಫೀಚರ್ಸ್ ಬೇಕು, name of feature, it has got all the features in it. First in segment ನಿಮಗೆ ಸೆವೆನ್ ಏರ್ ಬ್ಯಾಗ್ಸ್ ಬರುತ್ತೆ ಗಾಡೀಲಿ ನಿಮಗೆ, ಏಯ್ಟೀನ್ ಇಂಚ್ ವೀಲ್ಸ್ ಬರುತ್ತೆ ನಿಮಗೆ. ಫ್ರಂಟ್ ಡಿಸೈನ್ ಕೂಡ ನೋಡಿ, ಇದು ಒಂಥರ ನಿಮಗೆ ಆ ಚೈನೀಸ್ ಡ್ರ್ಯಾಗನ್ ಸಿಂಬಲ್ ಅಲ್ಲೇ ಬರೋದು ನಿಮಗೆ. ಡ್ರ್ಯಾಗನ್ ಡಿಸೈನ್ ಇದೆ, ಅದನ್ನೇ ಇನ್ಸ್ಪೈರ್ ಆಗಿ ಈ ಗಾಡಿನೂ ಡಿಸೈನ್ ಮಾಡಿರೋದು ನಿಮ್ಗೆ. ಇದೇನು ಒಳಗಡೆ ಇದನ್ನ ಇಂಟೀರಿಯರ್ಸ್ ನೋಡೋಣ, ನಿಮ್ಗೆ ಅದೇ ತರ ಫೀಲಿಂಗ್ ಬರುತ್ತೆ ನಿಮ್ಗೆ. ನೋಡಿ, this car is basically design for more youthful design ಮಾಡಿರೋದು ನಿಮ್ಗೆ. ಆ ನಿಮ್ಗೆ ಫ್ರಂಟ್ ಗೇರ್ ಲಿವರ್ ಎಲ್ಲ ನೋಡ್ತಾ ಇದ್ರೆ ನಿಮ್ಗೆ ಏರೋಪ್ಲೇನ್ ಕಾಕ್ಪಿಟ್ ಡಿಸೈನ್ ತರ ಕಾಣುತ್ತೆ ನಿಮ್ಗೆ. ಆ ಏರೋಪ್ಲೇನ್ ಅಲ್ಲಿ ಜಾಯ್ಸ್ಟಿಕ್ ಎಲ್ಲ ಯಾವ ತರ ಯೂಸ್ ಮಾಡ್ತಾರೆ ಅದೇ ತರನೇ ಡಿಸೈನ್ ಕೂಡ ಇದೆ ನಿಮ್ಗೆ. ಇಲ್ಲಿ ನೋಡ್ತೀರಾ ನೀವು ಇಡ್ಡ ಎ ಸಿ ವೆಂಟ್ಸ್ ಎಲ್ಲ, this is more of a dumbbell A C vents ಅಂತ ಹೇಳ್ತೀವಿ ನಾವು. ಈ ಆರ್ಮ್ ರೆಸ್ಟ್ ನೋಡಿದ್ರು ಅಷ್ಟೇ, ಥ್ರೆಡ್ ಮಿಲ್ ಡಿಸೈನ್ ಆರ್ಮ್ ರೆಸ್ಟ್ ಅಂತ ಹೇಳ್ತೀವಿ. So youthfulness it oozes out from the vehicle. First in segment door handles ಕೂಡ ಇದೆ ನೋಡಿ. ಈ ತರ ಡೋರ್ ಹ್ಯಾಂಡಲ್ಸ್ ಓಪನಿಂಗ್ ನಿಮ್ಗೆ ಯಾವುದೇ ಗಾಡಿಲೂ ಕೂಡ ನೋಡಿರಲ್ಲ ನೀವು. It comes with eight speakers with Dirac music system ಇದರಲ್ಲಿ ಬರೋದು ಕೂಡ, which is one of the superior most systems in the company. ಇದು ಕೂಡ ಅಷ್ಟೇ ನಿಮಗೆ ರೊಟೇಟಬಲ್ ಆಗುತ್ತೆ ನಿಮಗೆ. ಬಿ ವೈ ಡಿಲಿ ಅದೇ ಸ್ಪೆಷಲ್ ಆಕ್ಚುಲಿ, ನಿಮಗೆ ಸ್ಕ್ರೀನ್ ರೊಟೇಟಬಲ್ ಆಗುವಂಥದ್ದು. ಇಲ್ಲ ನೋಡಿ ನಿಮಗೆ, this is again a bottle holder ನಿಮಗೆ, bottle holders with guitar strings, more of a youthful feeling again. So ಹಾಗಾಗಿ ನಿಮಗೆ ಯೂತ್ ಆಗಿರೋರು ಇಲ್ಲ ಏಜ್ ಆಗಿರೋರು ಯಾರೇ ಕೂಡ ಬಂದ್ರು ಕೂಡ ಇದ್ರಲ್ಲಿ ಕುತ್ಕೊಂಡಿದ ತಕ್ಷಣ ಆಟೋಮೆಟಿಕ್ ಆಗಿ ಅವ್ರಿಗೆ ಯೂತ್ಫುಲ್ನೆಸ್ ಬಂದೇ ಬರುತ್ತೆ ಗಾಡಿನಲ್ಲಿ. Rear seat again, it has got a very comfortable rear seat, five persons ಈಸಿಯಾಗಿ ಹೋಗ್ಬೋದು ಗಾಡಿಲಿ ಎಲ್ಲೇ ಲಾಂಗ್ ಡ್ರೈವ್ಸ್ ಹೋದ್ರು ಕೂಡ. ಪ್ಯಾನರಾಮಿಕ್ ಸನ್ ರೂಫ್ ಕೂಡ ಇದೆ ಇದರಲ್ಲಿ ನಿಮಗೆ. ಅಂಡ್ ಇದರಲ್ಲೂ ಅದೇ ತರ ಟೈಲ್ ಲ್ಯಾಂಪ್ ಡಿಸೈನ್ಸ್ ಮಾಡಿದ್ದಾರೆ, dual tail lamp which continues the entire body of the vehicle. ಇದರಲ್ಲೂ ಒನ್ ಟಚ್ ಟೈಲ್ ಗೇಟ್ ಇದೆ ಅಷ್ಟೇ ನಿಮಗೆ. ಒಂದ್ ಪ್ರೆಸ್ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ. This has got a four hundred and eighty litres of boot space in the vehicle. B Y ಡಿಲಿ ಒಂದು ಅಂತ ಹೇಳಿದ್ರೆ ಯಾವುದೇ ಗಾಡಿಲೂ ಕೂಡ ನಾವು ಸ್ಪೇರ್ ವೀಲ್ ಕೊಡಲ್ಲ. ಸ್ಪೇರ್ ವೀಲ್ ಬದಲಾಗಿ ನಾವು ಇಲ್ಲಿ ಪಂಚರ್ ರಿಪೆಲೆಂಟ್ ಕಿಟ್, ಆ ಪಂಚರ್ ರಿಪೆಲೆಂಟ್ ಕಿಟ್ ಅಂತ ಹೇಳಿದ್ರೆ ನಿಮ್ಗೆ ಏನಾಗುತ್ತೆ, ಯೂಶಲಿ ಪಂಚರ್ ಫೀಲ್ ಆಯ್ತು ಅಂತ ಹೇಳಿದ್ರೆ ಏರ್ ಡಿಕ್ರೀಸ್ ಆಗ್ತಿದ್ದಂಗೆ ನಿಮಗೆ ನಿಮ್ಮ ಡಿಸ್ಪ್ಲೇ ಅಲ್ಲಿ ತೋರಿಸುತ್ತೆ ಏರ್ ರೆಡ್ಯೂಸ್ ಆಗ್ತಾ ಇದೆ ಅಂತ. ಅವಾಗ ಎಲ್ಲಾದ್ರೂ ನಿಲ್ಲಿಸಿ ಒಂದು ಲಿಕ್ವಿಡ್ ಕೊಟ್ಟಿರ್ತೀವಿ, ಆ ಲಿಕ್ವಿಡ್ ಇಂದ ನಿಮ್ಗೆ ಒಂದು ಏರ್ ಪ್ರೆಷರ್ ಪಂಪ್ ಕೂಡ ಕೊಟ್ಟಿರ್ತೀವಿ. ಆ ಪಂಪಲ್ಲಿ ಏರ್ ಹೊಡೆದ್ರೆ ಸಾಕು, ಆಟೋಮೆಟಿಕ್ಲಿ ಪಂಚರ್ ರಿಪೇರ್ ಆಗುತ್ತೆ. ಸೊ that nearest station ಹೋಗ್ಬಿಟ್ಟು ಆ ನೇಲ್ ಏನಿದೆ ಅದನ್ನ ತೆಗಿಸ್ಬಿಟ್ಟು ಓಡಿಸ್ತಾ ಹೋಗಿ ಅಷ್ಟೇ ಗಾಡಿನ. So it is that kind of an advanced tyres also which we have given in the vehicle ನಿಮ್ಗೆ.
So it has got an eighteen inch alloy wheels, first in segment, seven air bags ಬರುತ್ತೆ. ಯಾವುದೇ ಗಾಡಿಲೂ ನೀವು ಕೇಳಿರ್ತಾರೆ six air bags, nine air bags ಅಂತ. ಈ ಗಾಡಿಲಿ ಸೆವೆನ್ ಏರ್ ಬ್ಯಾಗ್ಸ್ ಬರುತ್ತೆ. ಸೊ ಗಾಡಿಲಿ ಕೂತಿರೋ ಐದು ಜನ ಪ್ಯಾಸೆಂಜರ್ಸ್ ಸೇಫ್ ಆಗಿರ್ಲಿ ಅನ್ನೋ ಕೊಟ್ಟಿರೋ ಟೆಕ್ನಾಲಜಿ ಇದ್ರಲ್ಲಿ ನಿಮಗೆ. Adaptive driving level two feature ಕೂಡ ಇದೆ ಇದರಲ್ಲಿ ನಿಮಗೆ. ಸೊ ಹೈವೇಲಿ ಹೋಗ್ಬೇಕಂದ್ರೆ ಕ್ರೂಸ್ ಕಂಟ್ರೋಲ್ ಹಾಕಿಟ್ರೆ ಯಾವುದೇ ತರಹದ ಟೆನ್ಷನ್ ಇಲ್ಲ. ನಿಮ್ಗೆ ಏನೋ ನಿದ್ದೆ ಬರ್ತಾ ಇದ್ರೆ ಕೂಡ ಗಾಡಿನೇ ನಿಮ್ಮನ್ನ ಎಬ್ಬಿಸುತ್ತೆ. ಸರ್ ನಿದ್ದೆ ಮಾಡ್ತಾ ಇದೀರಾ, ದಯವಿಟ್ಟು ಎದ್ದೇಳಿ ಅನ್ನೋ ತರ ಟೆಕ್ನಾಲಜಿಕಲಿ ಫೀಚರ್ಡ್ ಅಡ್ವಾನ್ಸ್ಡ್ ವೆಹಿಕಲ್ ಇದು. ಸೊ ಬಿ ವೈ ಡಿ ಇಂದ ಲೇಟೆಸ್ಟ್ ಆಫರಿಂಗ್ಸ್ ಆಟೋ ತ್ರೀ ಹಾಗೂ seal ಎರಡೂ ಗಾಡಿಗಳು ಇವತ್ತು ತುಮಕೂರು ಆಟೋ ಎಕ್ಸ್ಪೋಲ್ ಇದೆ. Future is E V.
Thank you so much sir.
Thank you, thank you.
ತುಂಬ Short ಆಗಿ ಬಟ್ ಇನ್ ಡೀಟೇಲ್ ಆಗಿ ಗಾಡಿಗಳ ಬಗ್ಗೆ ತಿಳಿಸ್ಕೊಟ್ರಿ. ನಾವು ರಿವ್ಯೂ ಮಾಡಿದ್ರೆ ಫುಲ್ ಟೆಕ್ನಿಕಲ್ ಆಗಿ ಹೇಳ್ತೀವಿ, ಬಟ್ ನೀವು ಪ್ರಾಕ್ಟಿಕಲ್ ಆಗಿ ಹೇಳಿದ್ರಿ.
ಹೌದು,
ಈ ಗಾಡಿ ಬಗ್ಗೆ ಹೇಳ್ಬೇಕಾದ್ರೆ ಯೂತ್ಫುಲ್ನೆಸ್ ಅಂತ ಹೇಳಿದ್ರಿ. ಸೊ ಅದು
ಎಲ್ಲರಿಗೂ ಬಂದಾಗ ಏನಾಗುತ್ತೆ, ಎಲ್ಲರಿಗೂ ಟೆಕ್ನಿಕಲ್ ಇಷ್ಟ ಆಗುತ್ತೆ ಇಲ್ಲ. ಸೊ ಬೇಸಿಕ್ ಅವ್ರು ಅಟ್ರಾಕ್ಟ್ ಮಾಡೋಂಥ ಏನೇನು ಫೀಚರ್ಸ್ ಹೇಳ್ಬೇಕು ಅದನ್ನ ಹೇಳಿದ್ರೆ ಆಟೋಮೆಟಿಕ್ ಆಗಿ ಅವ್ರು ಇಲ್ಲಿ ಬಂದಾಗ they can ಅವ್ರಿಗೆ ಏನೇನು ಕೇಳಬೇಕು ಅಂತ ಇರುತ್ತೆ ಅದನ್ನೆಲ್ಲ ಕೇಳಿ ತಿಳ್ಕೊಬೋದು ಇಲ್ಲಿ ನಮ್ಮ ಹತ್ರ. ಹಾಗೆ ಅಷ್ಟೇ.
ತುಂಬ ಖುಷಿ ಆಯಿತು sir. So ನಮ್ಮ CarTech Kannada ವ್ಯೂವರ್ಸ್ ಕಡೆಯಿಂದ ಆ್ಯಂಡ್ ನಮ್ಮ ಕಡೆಯಿಂದ ಕೇಳ್ಕೊಂತಿರೋದಿಷ್ಟೇ, ನಾವು ಬೆಂಗಳೂರಿಗೆ ಬರ್ತೀವಿ, ನಿಮ್ಮ ಗಾಡಿಗಳನ್ನ ಟೆಸ್ಟ್ ಡ್ರೈವ್ ಕೊಡಿ.
Thank you, thank you so much, thank you.
ಆ್ಯಂಡ್ ನಾವು ಹಂಡ್ರೆಡ್ ಪರ್ಸೆಂಟ್ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ನಮ್ಗೆ ಏನು ಅನ್ನಿಸ್ತು ಅಂತ ನಮ್ಮ ವ್ಯೂವರ್ಸ್ಗೂ ತಿಳಿಸೋದಕ್ಕೆ ಹೆಲ್ಪ್ ಆಗುತ್ತೆ ಆ್ಯಂಡ್ ತೊಗೊಳ್ಳೋಂಥವ್ರಿಗೂ ಹೆಲ್ಪ್ ಆಗುತ್ತೆ.
ಖಂಡಿತವಾಗ್ಲು, ಶ್ಯೂರ್,
Thank you so much sir.
ಖಂಡಿತವಾಗ್ಲು, ಖಂಡಿತವಾಗ್ಲು. Thank you so much, thank you so much sir.